Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, Iran ಅಧ್ಯಕ್ಷ Ibrahim Raisi ಅವರು ಪ್ರಯಾಣಿಸ್ತಾ ಇದ್ದಂತಹ helicopter ಪತನವಾಗಿದೆ. ಇದೀಗ Ibrahim Raisi ಅವರು ಮೃತಪಟ್ಟಿರೋದು ಅಧಿಕೃತವಾಗಿ ಸುದ್ದಿ ಬಂದಿದೆ. ಆದ್ರೆ Ibrahim Raisi ಅವರ ದುರಂತ ಅಂತ್ಯದ ಹಿಂದೆ Israel ನ ಕೈವಾಡ, Israel ನ Mossad ನ ಕೈವಾಡ ಇದೆ ಅನ್ನುವಂತಹ ಒಂದು ಮಾಹಿತಿ ಕೂಡ ಬರ್ತಾ ಇದೆ. ಹಾಗಾದ್ರೆ ಇಬ್ರಾಹಿಂ ರೈಸಿಯ ಸಾವಿನ ಹಿಂದಿರುವಂತಹ ಕೈವಾಡ ಯಾರ್ದು? ಇಬ್ರಾಹಿಂ ರೈಸಿ ಅವರ ಸಾವು ಹೇಗಾಯ್ತು? Ibrahim Raisi ಅವರ ಕೆಲವೊಂದು ಇಂಟ್ರೆಸ್ಟಿಂಗ್ ವಿಷಯವನ್ನ ನಾವು ಈ ವರದಿಯಲ್ಲಿ ಹೇಳಿದೀವಿ. ಹಾಗಾಗಿ ಈ ವರದಿಯನ್ನ ಕೊನೆಯವರೆಗೂ ಮಿಸ್ ಮಾಡದೆ ನೋಡಿ. Iran ಅಧ್ಯಕ್ಷ Ibrahim Raisi ಪ್ರಯಾಣಿಸ್ತಾ ಇದ್ದಂತಹ helicopter ಅಜರ್ಬೈಜಾನ್ನಲ್ಲಿ ಪತನಗೊಂಡಿದ್ದು, ಘಟನೆಯಲ್ಲಿ ಅವರು ಮೃತಪಟ್ಟಿದ್ದಾರೆ. ಅವರೊಂದಿಗೆ ಪ್ರಯಾಣಿಸ್ತಾ ಇದ್ದಂತಹ ವಿದೇಶಾಂಗ ವ್ಯವಹಾರಗಳ ಸಚಿವ ಹುಸೇನ್ ಅಮಿರಬ್ದೊಲೈ ಇವರು ಕೂಡ ಸೇರಿ ಇತರರು ನಿಧನವನ್ನ ಹೊಂದಿದ್ದಾರೆ ಅಂತ ಮೂಲಗಳು ತಿಳಿಸಿವೆ. ಸದ್ಯ ರಕ್ಷಣಾ ತಂಡ ಕಾರ್ಯಾಚರಣೆಯಲ್ಲಿ ನಿರತವಾಗಿದೆ. ಅಧ್ಯಕ್ಷ Ibrahim Raisi ಅವರ helicopter ಅಪಘಾತದಲ್ಲಿ ಸಂಪೂರ್ಣವಾಗಿ ಸುಟ್ಟು ಹೋಗಿದೆ. ದುರದೃಷ್ಟವಶಾತ್ ಅದರಲ್ಲಿದ್ದ ಎಲ್ಲಾ ಪ್ರಯಾಣಿಕರು ಸಾವನ್ನಪ್ಪಿದ್ದಾರೆ ಅಂತ ಶಂಕಿಸಲಾಗಿದೆ. ಹೀಗಂತ ಅಧಿಕಾರಿಗಳು ಮಾಹಿತಿಯನ್ನ ನೀಡಿದ್ದಾರೆ. ಇಸ್ಲಾಮಿಕ್ ರಿಪಬ್ಲಿಕ್ ಆಫ್ Iran ನ ಅಧ್ಯಕ್ಷ Ibrahim Raisi ಅವರು ಕರ್ತವ್ಯ ನಿರ್ವಹಿಸುವಾಗ ಅಪಘಾತಕ್ಕೀಡಾಗಿ ಹುತಾತ್ಮರಾದ್ರು ಅಂತ Iran ಮೆಹರ್ ಏಜೆನ್ಸಿ ವರದಿ ಮಾಡಿದೆ. ಇನ್ನು helicopter ನಲ್ಲಿ ಯಾರೆಲ್ಲ ಇದ್ರು? helicopter ನಲ್ಲಿ ಅಧ್ಯಕ್ಷ Ibrahim Raisi ಜೊತೆಗೆ ವಿದೇಶಾಂಗ ವ್ಯವಹಾರಗಳ ಸಚಿವ ಹುಸೇನ್ ಅಮಿರೊಬ್ದೆಲ್ಲೈ, ಪೂರ್ವ ಅಜರ್ಬೈಜಾನ್ನ ಗವರ್ನರ್ ಮಲೇಕ್ ರಹಮತಿ ಹಾಗೂ ಪೂರ್ವ ಅಜರ್ಬೈಜಾನ್ನಲ್ಲಿರುವಂತಹ Iran ಸುಪ್ರೀಂ ಲೀಡರ್ನ ಪ್ರತಿನಿಧಿ ಅಯತೊಲ್ಲಾ ಮೊಹಮ್ಮದ್ ಅಲಿ ಅಲೆ ಹಶೀಂ ಇವರು ಕೂಡ ಇದ್ರು. ಇನ್ನು ಮಂಜು ಕವಿದ ವಾತಾವರಣದ ಕಾರಣ ಪೈಲಟ್ ತುರ್ತು ಲ್ಯಾಂಡಿಂಗ್ ಮಾಡಲು ಮುಂದಾಗಿದ್ರು. ಆದರೆ ಲ್ಯಾಂಡಿಂಗ್ ವೇಳೆಯೇ helicopter ಅಪಘಾತವಾಗಿದೆ ಅಂತ Iran ಸುದ್ದಿ ಮಾಧ್ಯಮಗಳು ವರದಿ ಮಾಡಿದೆ. ಅರಸ್ ನದಿಗೆ Iran ಹಾಗೂ ಅಜರ್ಬೈಜಾನ್ ಸೇರಿ ಅಣೆಕಟ್ಟು ಕಟ್ಟಿದ್ದು, ಅದನ್ನು ಉದ್ಘಾಟಿಸಲು Ibrahim Raisi ಮತ್ತು ಇತರ ಗಣ್ಯರು ಅಜರ್ಬೈಜಾನ್ಗೆ ತೆರಳಿದ್ರು. ದಟ್ಟ ಮಂಜು ಹಾಗೂ ಹವಾಮಾನ ವೈಪರೀತ್ಯ ರಕ್ಷಣಾ ಕಾರ್ಯಾಚರಣೆಗೆ ಅಡ್ಡಿಯಾಗಿತ್ತು. helicopter ಹುಡುಕಾಟ ಕಾರ್ಯಾಚರಣೆಯಲ್ಲಿ ತೊಡಗಿದ್ದಂತಹ ಮಾನವರಹಿತ ವೈಮಾನಿಕ ವಾಹನ ಯುಎವಿ helicopter ಪತನಗೊಂಡಿರುವ ಸ್ಥಳವನ್ನ ಪತ್ತೆ ಹಚ್ಚಿದ್ದು, ಸದ್ಯ ಅದರ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಈ ವಿಡಿಯೋವನ್ನ ಇರಾನಿಯನ್ ಸುದ್ದಿವಾಹಿನಿ ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಶೇರ್ ಮಾಡಿದ್ದು, ರೆಡ್ ಕ್ರೆಸೆಂಟ್ ಶೋಧ ಮತ್ತು ಪಾರುಗಾಣಿಕಾ ತಂಡಗಳು ಅಧ್ಯಕ್ಷರನ್ನ ಹೊತ್ತ helicopter ಅಪಘಾತದ ಸ್ಥಳಕ್ಕೆ ತಲುಪಿವೆ. ರೆಡ್ ಕ್ರೆಸೆಂಟ್ ಸದ್ಯದಲ್ಲೇ ವಿವರವಾದ ಮಾಹಿತಿಯನ್ನ ನೀಡುತ್ತೆ ಅಂತ ಹೇಳಿದೆ. ಸದ್ಯ ಇದು ಅಪಘಾತವೇ ಅಥವಾ ಯಾರ್ದಾದ್ರೂ ಕೈವಾಡ ಇದ್ಯಾ, ಇದೊಂದು ವಿಧ್ವಂಸಕ ಕೃತ್ಯನ ಅನ್ನುವಂತಹ ಅನುಮಾನವನ್ನ ಮೂಡಿದೆ.
ಇನ್ನು ಸ್ನೇಹಿತರೆ, Iran ಬಳಿ ಇರುವಂತಹ ಹೆಲಿಕಾಪ್ಟರ್ಗಳು ಅತ್ಯಂತ ಹಳೆಯವು, ಅಂದ್ರೆ ಓಬಿರಾಯನ ಕಾಲದ್ದು ಅಂತ ಹೇಳಬಹುದು. ಹೊಸ ಹೆಲಿಕಾಪ್ಟರ್ಗಳ ಖರೀದಿಗೆ ಅಮೆರಿಕ ದೇಶ ಅಂತಾರಾಷ್ಟ್ರೀಯ ನಿರ್ಬಂಧವನ್ನ ಹೇರಿರುವ ಕಾರಣ ಸೇನೆಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ಬಳಕೆಯಲ್ಲಿರುವಂತಹ ಹೆಲಿಕಾಪ್ಟರ್ಗಳನ್ನೇ ಬಳಸಲಾಗ್ತಾ ಇದೆ. ಇರಾನಲ್ಲಿ ಇಸ್ಲಾಮಿಕ್ ಕ್ರಾಂತಿ ಬಳಿಕ ಜಾರಿಯಾದಂತಹ ಅಂತಾರಾಷ್ಟ್ರೀಯ ನಿರ್ಬಂಧವನ್ನ ಇನ್ನೂ ತೆರವಾಗಿಲ್ಲ. ದೇಶದ ಎರಡನೇ ಅತಿದೊಡ್ಡ ನಾಯಕ ಕೂಡ ಸುಮಾರು ನಲವತ್ತು ವರ್ಷಕ್ಕೂ ಹಳೆಯ ಹೆಲಿಕಾಪ್ಟರ್ನಲ್ಲಿ ಪ್ರಯಾಣಿಸ್ತಾರೆ. ಇನ್ನು ಸ್ನೇಹಿತರೆ, Ibrahim Raisi ಬಗ್ಗೆ ನೋಡೋದಾದ್ರೆ Iran ಅಧ್ಯಕ್ಷ Ibrahim Raisi ಅವರಿಗೆ ಈಗ ಅರವತ್ಮೂರು ವರ್ಷ. ಇರಾನ್ನ ಸರ್ವೋಚ್ಚ ನಾಯಕ ಅಯತುಲ್ಲಾ ಖೋಮೇನಿ ಅವರ ನಂತರದ ಎರಡನೇ ಅತಿದೊಡ್ಡ ನಾಯಕರಾಗಿ ರೈಸಿ ಹೊರಹೊಮ್ಮಿದ್ದಾರೆ. ದೇಶದ ನ್ಯಾಯಾಂಗವನ್ನ ಮುನ್ನಡೆಸಿದ ಇತಿಹಾಸ ಇವರಿಗಿದೆ. ಸದ್ಯ ಖೊಮೇನಿ ಅವರಿಗೆ ಎಂಬತ್ತೈದು ವರ್ಷ ವಯಸ್ಸಾಗಿದ್ದು, ಅವರ ಮರಣ ನಂತರ ಅಥವಾ ಅಧಿಕಾರದಿಂದ ಕೆಳಗಿಳಿದ ಬಳಿಕ ರೈಸಿ ಅವರೇ ಇರಾನ್ನ ಸರ್ವೋಚ್ಚ ನಾಯಕನಾಗುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗಿತ್ತು. ಆದರೆ ಇದೀಗ ರೈಸಿ ಅವರು ನಮ್ಮೆಲ್ಲರನ್ನ ಅಗಲಿ ಇಹಲೋಕಕ್ಕೆ ತೆರಳಿದ್ದಾರೆ. ಇನ್ನು ಸ್ನೇಹಿತರೆ, Iran ಅಧ್ಯಕ್ಷ Ibrahim Raisi ನಿಧನಕ್ಕೆ ಪ್ರಧಾನಿ ಮೋದಿ ಸಂತಾಪವನ್ನು ವ್ಯಕ್ತಪಡಿಸಿದ್ದಾರೆ. ಈ ಘಟನೆಯಿಂದ ಆಘಾತವಾಗಿದೆ. Ibrahim Raisi ಭಾರತ ಹಾಗೂ Iran ಸಂಬಂಧ ಉತ್ತಮವಾಗಿರಲು ಸಾಕಷ್ಟು ಕೆಲಸವನ್ನ ಮಾಡಿದ್ದಾರೆ. ಇದು ನಮ್ಮ ಮನಸ್ಸಿನಲ್ಲಿ ಇರುತ್ತೆ ಅಂತ ಅಂದಿದ್ದಾರೆ. ಈ ದುಃಖದ ಸಮಯದಲ್ಲಿ ಭಾರತವು ಇರಾನ್ನೊಂದಿಗೆ ಇದೆ ಅಂತ Iran ಅಧ್ಯಕ್ಷ Ibrahim Raisi ಸಾವಿಗೆ ಪ್ರಧಾನಿ Narendra Modi ಸಂತಾಪ ವ್ಯಕ್ತಪಡಿಸಿದ್ದಾರೆ. ಈ ಘಟನೆಯಿಂದ ಆಘಾತವಾಗಿದೆ. Ibrahim Raisi ಭಾರತ ಹಾಗೂ Iran ಸಂಬಂಧ ಉತ್ತಮವಾಗಿರಿಸಲು ಸಾಕಷ್ಟು ಕೆಲಸವನ್ನ ಮಾಡಿದ್ದಾರೆ. ಇನ್ನು ಸ್ನೇಹಿತರೆ, Iran ಅಧ್ಯಕ್ಷ ರೈಸಿ ಅವರ helicopter ಪತನದ ಘಟನೆಯ ನಂತರ ಪ್ರಧಾನಿ Narendra Modi ಕಳವಳವನ್ನು ವ್ಯಕ್ತಪಡಿಸಿದ್ರು. ಬಿಕ್ಕಟ್ಟಿನ ಈ ಸಮಯದಲ್ಲಿ ಭಾರತವು Iran ಜನರೊಂದಿಗೆ ಒಗ್ಗಟ್ಟಿನಿಂದ ನಿಂತಿದೆ ಅಂತ ಪ್ರಧಾನಿ ಮೋದಿ ಈ ಮೊದಲು ಟ್ವೀಟ್ ಮಾಡಿದ್ರು. ಆದ್ರೆ ಇರಾನ್ನ ಪ್ರಧಾನಿ ಅಥವಾ ಇರಾನ್ನ ಅಧ್ಯಕ್ಷ ಇಬ್ರಾಹಿಂ ರೈಸಿಯ ಸಾವು ಎಲ್ಲರಲ್ಲೂ ಕೂಡ ಒಂದ್ ರೀತಿಯಲ್ಲಿ ದಂಗು ಬಡಿಸಿದೆ. ಹಾಗೆ Israel ನೊಂದಿಗೆ ಯುದ್ಧವನ್ನ ಸಾರಿದಂತಹ Iran ಇದೀಗ ತನ್ನ ದೇಶದ ಅಧ್ಯಕ್ಷನನ್ನ ಕಳೆದುಕೊಂಡು ತಬ್ಬಲಿಯಂತಾಗಿದೆ. ಮುಂದಿನ ದಿನಗಳಲ್ಲಿ ಈ ನ್ಯೂಸ್ ಕುರಿತು ಅಥವಾ ಈ ಸುದ್ದಿಯ ಕುರಿತು ಇನ್ನಷ್ಟು ಅಪ್ಡೇಟ್ ಬರಬಹುದು. ಅದರ ಕುರಿತು ನಾವು ನಿಮಗೆ ತಿಳಿಸಿಕೊಡ್ತೀವಿ. ಇನ್ನು ಸ್ನೇಹಿತರೆ, ಕಟ್ಟರ್ ಮುಸ್ಲಿಂ ವಾದಿಯಾಗಿರುವಂತಹ ರೈಸಿ ಅವರು ಅಂದ್ರೆ Ibrahim Raisi ಅವರು ಈ ಹಿಂದೆ Iran ಮತ್ತು Israel ಯುದ್ಧದ ಸಂದರ್ಭದಲ್ಲಿ ಅತ್ಯಂತ ಮುನ್ನೆಲೆಗೆ ಬಂದಿದ್ರು. ಹಾಗೆ ಇದರ ಹಿಂದೆ ಇರಾನ್ನಲ್ಲಿ ಎಲ್ಲರೂ ಕೂಡ ಹಿಜಾಬ್ ಅಥವಾ ಬುರ್ಕವನ್ನ ಧರಿಸಬೇಕು ಅಂತ ಹೇಳಿ ಒಂದು ಆಜ್ಞೆಯನ್ನ ಮಾಡಿದ್ರು. ಅಲ್ಲಿನ ಅನೇಕ ಮಹಿಳೆಯರು ನಾವು ಧರಿಸಲ್ಲ ಅಂತ ಹೇಳಿ ಬೀದಿಗಿಳಿದು ಜಗಳವನ್ನ ಮಾಡಿದ್ರು ಅಥವಾ ಬೀದಿಗಿಳಿದು ಪ್ರತಿಭಟನೆಯನ್ನ ಮಾಡಿದ್ರು. ಈ ಪ್ರತಿಭಟನೆಯನ್ನ ಹತ್ತಿಕ್ಕಲು ಅತ್ಯಂತ ಕ್ರೂರವಾದಂತಹ ಕೆಲವೊಂದು ನಿರ್ಧಾರಗಳನ್ನ ರೈಸಿಯವರು ತೆಗೆದುಕೊಂಡಿದ್ರು. ಆ ಸಂದರ್ಭದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವರ ವಿರುದ್ಧ ಟೀಕೆಗಳು ಕೇಳಿ ಬಂದವು. ನಂತರದಲ್ಲಿ Ibrahim Raisi ಮೃದುವಾದ್ರು. ಇನ್ನು ಇದೀಗ Ibrahim Raisi ಅವರು ತೀರಿದ ನಂತರ ಅಥವಾ ಮರಣವನ್ನ ಹೊಂದಿದ ನಂತರ ಮುಂದಿನ ಅಧ್ಯಕ್ಷರು ಯಾರಾಗ್ತಾರೆ, ಈಗ ತಬ್ಬಲಿ ಅಂತಾಗಿರುವಂತಹ ಇರಾನ್ನ ಆಡಳಿತವನ್ನ ಯಾರು ನೋಡ್ಕೊಳ್ತಾರೆ ಅನ್ನುವಂತಹ ಒಂದು ಕುತೂಹಲ ಎಲ್ಲರಲ್ಲೂ ಕೂಡ ಇದೆ. ಆದ್ರೆ ಅಧ್ಯಕ್ಷರು ಕಚೇರಿಯಲ್ಲಿ ಮರಣವನ್ನ ಹೊಂದಿದ್ರೆ ಇಸ್ಲಾಮಿಕ್ ಗಣರಾಜ್ಯದ ಸಂವಿಧಾನದ ನೂರ ಮೂವತ್ತೊಂದನೇ ವಿಧಿಯ ಪ್ರಕಾರ ಇರಾನ್ನಲ್ಲಿ ರಾಜ್ಯದ ಎಲ್ಲಾ ವಿಷಯಗಳಲ್ಲಿ ಅಂತಿಮ ಹೇಳಿಕೆಯನ್ನು ಹೊಂದಿರುವಂತಹ ಸರ್ವೋಚ್ಚ ನಾಯಕನ ದೃಢೀಕರಣದೊಂದಿಗೆ ಮೊದಲ ಉಪಾಧ್ಯಕ್ಷ ಮೊಹಮ್ಮದ್ ಮೊಕ್ಕರ್ ಅವರು ಅಧಿಕಾರವನ್ನ ವಹಿಸಿಕೊಳ್ತಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಮೊದಲ ಉಪಾಧ್ಯಕ್ಷರು ಸಂಸತ್ತಿನ ಸ್ಪೀಕರ್ ಮತ್ತು ನ್ಯಾಯಾಂಗದ ಮುಖ್ಯಸ್ಥರನ್ನ ಒಳಗೊಂಡಿರುವಂತಹ ಮಂಡಳಿಯು ಗರಿಷ್ಠ ಐವತ್ತು ದಿನಗಳ ಅವಧಿಯಲ್ಲಿ ಹೊಸ ಅಧ್ಯಕ್ಷರ ಚುನಾವಣೆಯನ್ನ ಏರ್ಪಡಿಸಬೇಕು. ಇನ್ನು ಸ್ನೇಹಿತರೆ, ರೈಸಿ ಅವರು ಆಗ್ಲೇ ಹೇಳಿದಂತೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅಧ್ಯಕ್ಷರಾಗಿ ಚುನಾಯಿತರಾದರು ಮತ್ತು ಸಾಮಾನ್ಯ ವೇಳಾಪಟ್ಟಿ ಅಥವಾ ಒಂದು ನಿರ್ದಿಷ್ಟವಾದಂತಹ ವೇಳಾಪಟ್ಟಿಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಧ್ಯಕ್ಷ ಚುನಾವಣೆ ನಡಿಬೇಕಾಗಿತ್ತು. ಸಾಂವಿಧಾನಿಕ ನಿಯಮಗಳ ಅಡಿಯಲ್ಲಿ ಅದು ಜುಲೈ ಆರಂಭದ ವೇಳೆಗೆ ನಡೆಯಲಿದೆ ಅಂತ ನಿರೀಕ್ಷಿಸಬಹುದು. ಒಟ್ನಲ್ಲಿ ಇದೀಗ ನೆಕ್ಸ್ಟ್ ಯಾರು ದೇಶದ ಆಡಳಿತವನ್ನು ವಹಿಸಿಕೊಳ್ತಾರೆ ಅನ್ನೋದು ಗೊತ್ತಾಗಿದೆ. ಆದ್ರೆ ಮುಂದಿನ ದಿನಗಳಲ್ಲಿ ಭಾರತದೊಂದಿಗೆ ಅವರ ನಡೆ ಯಾವ ರೀತಿಯಾಗಿ ಇರುತ್ತೆ ಅನ್ನೋದು ಪ್ರಶ್ನೆಯಾಗಿದೆ. ಸ್ನೇಹಿತರೆ, ಇದೀಗ ಇಬ್ರಾಹಿಂ ರೈಸಿಯ ಮರಣದ ಹಿಂದೆ Israel ನ ಕೈವಾಡ ಇದೆ ಅನ್ನುವಂತಹ ಒಂದು ವಾಸನೆ ಕೂಡ ಬರ್ತಾ ಇದೆ. ಯಾಕೆ ಬರ್ತಾ ಇದೆ, ಇದರ ಹಿಂದಿರುವ ಕಾರಣ ಏನು ನೋಡೋಣ. ಸ್ನೇಹಿತರೆ, Ebrahim Raisi ಅಧ್ಯಕ್ಷರಾಗಿದ್ದು ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ. ಕಟ್ಟರ್ ಮುಸ್ಲಿಂ ನಾಯಕ ಇರಾನ್ನಲ್ಲಿ ಜ್ಯೂರಿಯಾಗಿದ್ರು, ಪ್ರಾಸಿಕ್ಯೂಟರ್ ಆಗಿದ್ರು. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ನಡೆದಂತಹ ಇರಾನ್ನ ಒಂದಷ್ಟು ಕಮ್ಯುನಿಸ್ಟ್ ನಾಯಕರು ಹಾಗೆ ಕೊಮೇನಿಯನ್ನ ಯಾರು ವಿರೋಧಿಸ್ತಾ ಇದ್ರಲ್ವಾ ಅಂತಹ ರಾಜಕೀಯ ಮುಖಂಡರನ್ನ ಬಂಧಿಸಿ ಅವರೆಲ್ಲರನ್ನ ಕೂಡ ನಿರ್ದಾಕ್ಷಿಣ್ಯವಾಗಿ ಕೊಲ್ಲಲಾಗಿತ್ತು. ಈ ಕೊಲ್ಲುವಂತಹ ಒಂದು ನಿರ್ಧಾರವನ್ನ ಕೊಡುವಂತಹ ಅದರ ಹಿಂದಿದ್ದಂತಹ ನಾಲ್ಕು ಜ್ಯೂರಿಗಳಲ್ಲಿ ಈ ರೈಸಿ ಕೂಡ ಒಬ್ಬರಾಗಿದ್ರು. ಇನ್ನು ಇದೇ ಕಾರಣಕ್ಕೆ ಆಗ್ಲೇ ಹೇಳಿದಂತೆ ಅಮೆರಿಕ Ibrahim Raisi ಹಾಗೆ ಇರಾನ್ನ ಮೇಲೆ ಅನೇಕ ನಿರ್ಬಂಧಗಳನ್ನ ವಿಧಿಸಿತ್ತು. ಇಂತಹ ನಾಯಕ ಅಧ್ಯಕ್ಷರಾಗಬೇಕು ಅಂತ ಬಯಸಿದ್ದು ಮಾತ್ರ ಸರ್ವೋಚ್ಚ ನಾಯಕ ಖೊಮೇನಿ. ಇನ್ನು ಇವರು ಅಧ್ಯಕ್ಷರಾದ ನಂತರ ಮತೀಯ ಕಾನೂನುಗಳನ್ನ ಗಟ್ಟಿಗೊಳಿಸಿದ್ದಾರೆ. ಇನ್ನು Israel ಹಾಗೆ gaza ಪಟ್ಟಿಯಲ್ಲಿ ಸಂಘರ್ಷ ನಡೆದಂತಹ ಸಂದರ್ಭದಲ್ಲಿ Iran Israel ವಿರುದ್ಧ ದೊಡ್ಡ ಮಟ್ಟದಲ್ಲಿ ಗಲಭೆಯನ್ನ ನಡೆಸಿತ್ತು. ಇನ್ನು hamas, ಹಿಜ್ಬುಲ್ಲಾಗಳಿಗೆ, ಇರಾಕ್ನಲ್ಲಿರುವಂತಹ ಇರಾನ್ನ ಬಂಡುಕೋರ ಪಡೆಗಳಿಗೆ, ಯೆಮೆನ್ನಲ್ಲಿರುವಂತಹ ಹೌತಿಗಳಿಗೆ ಯಾವುದೇ ಸಹಾಯ ಬೇಕಂದ್ರೂ ಕೂಡ ಈ ರೈಸಿ ಮುಂದಿರ್ತಾ ಇದ್ರು. ಇನ್ನು ಇತ್ತೀಚೆಗೆ ಸಿರಿಯಾದಲ್ಲಿ ರಾಯಭಾರ ಕಚೇರಿಯ ಮೇಲೆ, ಇರಾನ್ನ ರಾಯಭಾರ ಕಚೇರಿಯ ಮೇಲೆ Israel ದಾಳಿ ನಡೆಸಿದಾಗ ರೈಸಿ ಅತ್ಯಂತ ತೀವ್ರವಾದಂತಹ ಒಂದು ಪ್ರತಿಕ್ರಿಯೆಯನ್ನು ನೀಡಿದ್ರು. ನಂತರ ಮಿಸೈಲ್ ಹಾಗೆ ಏನು ಡ್ರೋನ್ ಮೂಲಕ ದಾಳಿಯನ್ನು ನಡೆಸಿದ್ರು. ಇನ್ನು ರೈಸಿ ಅಧ್ಯಕ್ಷರಾದ ನಂತರ ಅಣುವಸ್ತ್ರ ಪರೀಕ್ಷೆಯಾಗಿರಬಹುದು, ಅಣು ಅಂದ್ರೆ ಏನ್ ಹೇಳ್ತಾರೆ ನ್ಯೂಕ್ಲಿಯರ್ ವೆಪನ್ಗಳು ಅತ್ಯಂತ ವೇಗವನ್ನ ಪಡೆದುಕೊಂಡಿದ್ವು. ಇಂತಹ ಸಂದರ್ಭದಲ್ಲಿಯೇ, ಅಂದ್ರೆ ಇದೆಲ್ಲದರ ಒಂದು ಬೆಳವಣಿಗೆ ನಡೆದಂತಹ ಸಂದರ್ಭದಲ್ಲಿಯೇ ಇದೀಗ ರೈಸಿ ಅವರು ಇದ್ದಂತಹ ಒಂದು helicopter ಪತನವಾಗಿದೆ. ಇನ್ನು ರೈಸಿ Israel ನ ಮೇಲೆ ಯುದ್ಧವನ್ನ ಸಾರುವಂತಹ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇತ್ತು, ಅದಕ್ಕಾಗಿ ಸಿದ್ಧತೆಗಳು ಕೂಡ ನಡೀತಾ ಇತ್ತು ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ Israel ತನ್ನ Mossad ಯೂನಿಟ್ ಅನ್ನ ಬಳಸಿ ರೈಸಿಯ ಹತ್ಯೆ ಹಿಂದೆ ಏನಾದ್ರೂ ಕೈವಾಡ ನಡೆಸಿದ್ಯಾ ಅಥವಾ ಏನಾದ್ರೂ ಕೈಚಳಕವನ್ನ ನಡೆಸಿದ್ಯಾ ಅನ್ನುವಂತಹ ಅನುಮಾನಗಳು ಕೂಡ ಇದೀಗ ಕೇಳಿ ಬರ್ತಾ ಇದೆ. Israel ಇದು ಮಾಡಿದ್ದೇ ಹೌದು ಅಂತ ಆದ್ರೆ Iran ಸುಮ್ಮನೆ ಇರಲ್ಲ, ಪ್ರತಿಯಾಗಿ ದಾಳಿಯನ್ನ ನಡೆಸುತ್ತೆ. ಇದು ಯಾವ ರೀತಿ ಆಗುತ್ತಂತ ಅಂದ್ರೆ ದಾಳಿ ಪ್ರತಿದಾಳಿ ಜೋರಾಗಿ ಮೂರನೇ ಮಹಾಯುದ್ಧಕ್ಕೆ ಇದು ಬಾಗಿಲು ಓಪನ್ ಮಾಡುವಂತಹ ಎಲ್ಲಾ ಸಾಧ್ಯತೆಗಳು ಇದೆ. ಸ್ನೇಹಿತರೆ, ಈ ವರದಿ ನಿಮ್ಗೆ ಹೇಗನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.